ನಮಸ್ಕಾರ ಕನ್ನಡಿಗರೇ, ನಾವು ಇವತ್ತಿನ ವಿಡಿಯೋದಲ್ಲಿ ಭಾರತದ ಟಾಪ್ 10 ಶ್ರೀಮಂತ ರಾಜ್ಯಗಳ ಬಗ್ಗೆ ತಿಳಿದುಕೊಳ್ಳೋಣ 2024ರ GDPಯ ಪ್ರಕಾರ. ವಿಡಿಯೋ ಸ್ಟಾರ್ಟ್ ಮಾಡುವ ಮುನ್ನ ಆಕರ್ಷಕ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮತ್ತು ಈ ವಿಡಿಯೋಗೆ ತಪ್ಪದೇ ಲೈಕನ್ನು ಮಾಡಿ. ಟಾಪ್ 10ನೇ ಸ್ಥಾನದಲ್ಲಿ ಮಧ್ಯಪ್ರದೇಶ, 13.87 ಲಕ್ಷ ಕೋಟಿ GDPಯನ್ನು ಹೊಂದಿದೆ ಮಧ್ಯಪ್ರದೇಶ. ಟಾಪ್ 9ನೇ ಸ್ಥಾನದಲ್ಲಿ ತೆಲಂಗಾಣ, 14 ಲಕ್ಷ ಕೋಟಿ GDPಯನ್ನು ಹೊಂದಿದೆ ತೆಲಂಗಾಣ. ಟಾಪ್ 8ನೇ ಸ್ಥಾನದಲ್ಲಿ ಆಂಧ್ರ ಪ್ರದೇಶ, 14.49 ಲಕ್ಷ ಕೋಟಿ GDPಯನ್ನು ಹೊಂದಿದೆ ಆಂಧ್ರ ಪ್ರದೇಶ. ಟಾಪ್ 7ನೇ ಸ್ಥಾನದಲ್ಲಿ ರಾಜಸ್ಥಾನ್, 15.7 ಲಕ್ಷ ಕೋಟಿ GDPಯನ್ನು ಹೊಂದಿದೆ ರಾಜಸ್ಥಾನ್. ಟಾಪ್ 6ನೇ ಸ್ಥಾನದಲ್ಲಿ ಪಶ್ಚಿಮ ಬಂಗಾಳ, 17.19 ಲಕ್ಷ ಕೋಟಿ GDPಯನ್ನು ಹೊಂದಿದೆ ಪಶ್ಚಿಮ ಬಂಗಾಳ. ಟಾಪ್ 5ನೇ ಸ್ಥಾನದಲ್ಲಿ ಉತ್ತರ ಪ್ರದೇಶ, 24.39 ಲಕ್ಷ ಕೋಟಿ GDPಯನ್ನು ಹೊಂದಿದೆ. ಟಾಪ್ 4ನೇ ಸ್ಥಾನದಲ್ಲಿ ಕರ್ನಾಟಕ, 25 ಲಕ್ಷ ಕೋಟಿ GDPಯನ್ನು ಹೊಂದಿದೆ ಕರ್ನಾಟಕ. ಟಾಪ್ 3ನೇ ಸ್ಥಾನದಲ್ಲಿ ಗುಜರಾತ್, 26.62 ಲಕ್ಷ GDPಯನ್ನು ಹೊಂದಿದೆ ಗುಜರಾತ್. ಟಾಪ್ 2ನೇ ಸ್ಥಾನದಲ್ಲಿ ತಮಿಳುನಾಡು, 28 ಲಕ್ಷ ಕೋಟಿ GDPಯನ್ನು ಹೊಂದಿದೆ ತಮಿಳುನಾಡು. ಟಾಪ್ 1ನೇ ಸ್ಥಾನದಲ್ಲಿ ಮಹಾರಾಷ್ಟ್ರ, 38.79 ಲಕ್ಷ ಕೋಟಿ GDPಯನ್ನು ಹೊಂದಿದೆ ಮಹಾರಾಷ್ಟ್ರವು. ನಾವು ಇವತ್ತಿನ ವಿಡಿಯೋದಲ್ಲಿ ಭಾರತದ ಟಾಪ್ 10 ಶ್ರೀಮಂತ ರಾಜ್ಯಗಳ ಬಗ್ಗೆ ತಿಳಿದುಕೊಂಡಿದ್ದೇವೆ ಮತ್ತು ಆಕರ್ಷಕ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮತ್ತು ಈ ವಿಡಿಯೋಗೆ ತಪ್ಪದೇ ಲೈಕನ್ನು ಮಾಡಿ. Thanks for watching. Next ವಿಡಿಯೋದಲ್ಲಿ ಸಿಗೋಣ.